ದಿನ ದೈವಾರಾಧಕರು ಮತ್ತು ದೈವ ನರ್ತಕರ ಸಂಘ ಕೊಡಗು ಜಿಲ್ಲೆಯ ಮಡಿಕೇರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಒಂದು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೇವೆ. ವಿಷಯ, ಇದೇ ತಿಂಗಳ ಕಳೆದ ಏಳನೇ ತಾರೀಕು ದಿವಸ ನಂತರ ಒಂದು ಸುತ್ತೋಲೆಯನ್ನು ಹೊರಡಿಸಿತ್ತು. ಆ ಸುತ್ತೋಲೆಯಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಕಲೆ ಸಂಸ್ಕೃತಿಯ ವಿಭಿನ್ನವಾದಂಥ ಕಲೆ ಸಂಸ್ಕೃತಿಯನ್ನು ಪ್ರೋತ್ಸಾಹ ಮಾಡುವಂಥ ಒಂದು ನಿಟ್ಟಿನಲ್ಲಿ ರಾಜ್ಯದ ಎರಡು ಎರಡು ಸಾವಿರದ ನೂರ ಅರವತ್ತ್ನಾಲ್ಕು ಶಾಲೆಗಳಿಗೆ ಒಂದು ಆದೇಶವನ್ನು ಕೊಟ್ಟಿತ್ತು. ಆ ಆದೇಶದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಕಂಸಾಳೆ ಆಗಿರ್ಬೋದು, ಜಾನಪದ ಕಲೆ ಆಗಿರ್ಬೋದು, ಅಥವಾ ಡೊಳ್ಳು ಕುಣಿತ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಬೇರೆ ಬೇರೆ ವಿಧದ ಒಂದು ಕಾರ್ಯಕ್ರಮವನ್ನು ಮಾಡೋಕ್ಕೆ ಅನುವು ಮಾಡಿಕೊಟ್ಟಿತ್ತು ಈ ರಂಗೋತ್ಸವ ಕಾರ್ಯಕ್ರಮದಲ್ಲಿ. ಅದರ ಸುತ್ತೋಲೆಯಲ್ಲಿ ನಮ್ಮ ತುಳುನಾಡಿನ ಒಂದು ದೈವಾರಾಧನೆ ಏನಿದೆ, ಈ ಭೂತಾರಾಧನೆ ಎಂಬುದನ್ನು ಕೂಡ ಒಂದು ಸುತ್ತೋಲೆಯಲ್ಲಿ ಹಾಕಿರ್ತಕ್ಕಂಥದ್ದು ನಮ್ಮ ದೈವಾರಾಧಕರು ಮತ್ತು ದೈವ ನರ್ತಕರಿಗೆ ನಮಗೆ ಅತೀವವಾಗಿ ನೋವುಂಟು ಮಾಡಿದೆ. ದೈವಾರಾಧನೆಗೆ ಒಂದು ಸಾವಿರಾರು ವರ್ಷದ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಜನಪದ ಕಲೆಯ ಒಳಗಡೆ ಅಡಕವಾಗಿರ್ತಕ್ಕಂಥ ಒಂದು ದೈವಿಕ ಶಕ್ತಿ, ಅದನ್ನು ಇವತ್ತು ಕಂಡ ಕಂಡಲ್ಲಿ ಬೀದಿ ಬೀದಿಯಲ್ಲಿ ಅಥವಾ ಶಾಲೆಯಲ್ಲಿ ಛದ್ಮವೇಷ ಸ್ಪರ್ಧೆಯಲ್ಲಿ ಅಥವಾ ಪ್ರತಿಭಾ ಕಾರಂಜಿಯಲ್ಲಿ, ಶಾಲೆಯ ವಾರ್ಷಿಕೋತ್ಸವದಲ್ಲಿ ಇಂಥ ಕಡೆಗಳಲ್ಲಿ ಮಾಡುವಂಥ ಮುಖಾಂತರ ಒಂದು ದೈವಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು ಇವತ್ತು ದೈವ ಆರಾಧಕರಿಗೆ ಮತ್ತು ದೈವ ನರ್ತಕರಿಗೆ ನಮಗೆ ನೋವುಂಟಾಗಿದೆ. ಬಹುಶಃ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಪಕ್ಕದ ಕಾಸರಗೋಡು ಜಿಲ್ಲೆ ಮತ್ತು ಕೊಡಗು ಜಿಲ್ಲೆಯಲ್ಲಿ ಅನೇಕ ವರ್ಷದಿಂದ ಕೂಡ ನಾವು ದೈವಾರಾಧನೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ನಮಗೆ ದೈವದ ಕಾರ್ಮಿಕ ಶಕ್ತಿ ಇವತ್ತು ಕೋಟಿ ಕೋಟಿ ಭಕ್ತರ ಒಂದು ಹೃದಯದಲ್ಲಿದೆ. ಇವತ್ತು ಅನೇಕ ವಿಚಾರಧಾರದಲ್ಲಿ ಕೂಡ ಇವತ್ತು ದೈವಾರಾಧನೆಯನ್ನು ಅವಮಾನಿಸ್ತಕ್ಕಂಥದ್ದು ನಮಗೆ ನೋವಾಗಿದೆ. ಈ ಹಿಂದೆ ಕೂಡ ನಮ್ಮ ಈ ಜಿಲ್ಲೆಯಲ್ಲಿ ಇವತ್ತು ದಸರಾ ಕಾರ್ಯಕ್ರಮದಲ್ಲಾಗಿರ್ಬೋದು ಅಥವಾ ಗೋಣಿಕೊಪ್ಪ ದಸರಾದಲ್ಲಿ ಆಗಿರ್ಬೋದು ಅಥವಾ ಶಾಲೆಯಲ್ಲಿ ಕೂಡ ಅನೇಕ ಕಡೆಗಳಲ್ಲಿ ಇದನ್ನು ಮಕ್ಕಳಲ್ಲಿ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಅದರಲ್ಲೂ ಕೆಲವು ಮಕ್ಕಳಿಗೆ ಕೂಡ ಒಂದು ದೈವ ಆಹ್ವಾನ ಒಳಗೆ ಬಂದು ಆವೇಶಭರಿತವಾಗಿ ಬಿದ್ದಿರ್ತಕ್ಕಂಥದ್ದು ಕೂಡ ಘಟನೆ ನಡೆದಿದೆ. ಆದರೂ ಕೂಡ ಇವತ್ತು ಈ ಶಿಕ್ಷಣ ಇಲಾಖೆಗೆ ಇವತ್ತು ಪಠ್ಯದ ಜೊತೆ ಪಠ್ಯೇತರ ಅನೇಕ ವಿಚಾರಧಾರೆಗಳು ಅನೇಕ ಇದೆ. ಅದನ್ನು ಮಾಡೋದು ಬಿಟ್ಟುಬಿಟ್ಟು ಇವತ್ತು ಭೂತಾರಾಧನೆ, ದೈವಾರಾಧನೆಯನ್ನು ಈ ಒಂದು ಸುತ್ತೋಲೆಯಲ್ಲಿ ಹೊರಡಿಸ್ತಕ್ಕಂಥದ್ದು ನಮಗೆ ತುಂಬ ನೋವಾಗಿದೆ. ಇವತ್ತು ನಾವು ನಮ್ಮ ಶಿಕ್ಷಣ ಸಚಿವರಿಗೆ ನಾವು ಮನವಿ ಮಾಡ್ತಿದ್ದೇವೆ, ಏನು ನೀವೊಂದು ಸುತ್ತೋಲೆಯನ್ನು ಹೊರತಂದಿದ್ದೀರಿ ಅದನ್ನು ಕೂಡಲೇ ಹಿಂಪಡೆಯಬೇಕು, ಆ ದೈವಾರಾಧನೆ ಎಂಬಂಥ ವಿಚಾರವನ್ನು ಅದರಲ್ಲಿ ಕೈ ಬಿಡಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೇವೆ. ಜೊತೆಗೆ ನಮ್ಮ ಕರಾವಳಿಯಲ್ಲಿರ್ತಕ್ಕಂಥ ಶಾಸಕರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇದಕ್ಕೆ ಒಳ್ಳೆಯ ರೀತಿಯ ಒಂದು ಗಟ್ಟಿ ಧ್ವನಿಯನ್ನು ಮಾಡಿದ್ದಾರೆ. ಈ ಕೂಡಲೇ ಅದನ್ನು ಹಿಂಪಡಿಬೇಕು ಅಂತ ಎಂಬ ವಿಚಾರದಲ್ಲಿ. ಜೊತೆಗೆ ನಮ್ಮ ತುಳುನಾಡಲ್ಲಿರ್ತಕ್ಕಂಥ ಅನೇಕ ದೈವಾರಾಧಕರು ಮತ್ತು ಜನಪದ ವಿದ್ವಾಂಸರು ಕೂಡ ಇದನ್ನು ಕೂಡ ಕಟುವಾಗಿ ಖಂಡನೆ ಮಾಡಿದ್ದಾರೆ. ಆ ಮೂಲಕ ಇವತ್ತು ಜಿಲ್ಲೆಯಲ್ಲಿ ನಾವು ದೈವಾರಾಧಕರು ಮತ್ತು ದೈವ ನರ್ತಕರು ಸರ್ಕಾರಕ್ಕೆ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಪತ್ರವನ್ನು ಕೊಡಲಿದ್ದೇವೆ. ಈ ಮೂಲಕ ಈ ಕೊಡಗು ಜಿಲ್ಲೆಯಲ್ಲೂ ಕೂಡ ಇನ್ನು ಮುಂದೆ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ. ಕೊಡಗು ಜಿಲ್ಲೆಯಲ್ಲಿ ಯಾವುದೇ ಶಾಲಾ ಕಾಲೇಜಲ್ಲಿ ಕೂಡ ನಮಗೆ ಈ ರೀತಿಯ ದೈವ ನರ್ತನ ಕಾರ್ಯಕ್ರಮವನ್ನು ಶಾಲಾ ಕಾಲೇಜುಗಳ ಮಕ್ಕಳಿಗೆ ಹೇಳ್ಕೊಡ್ಬಾರ್ದು ಮತ್ತು ಅದು ಕೂಡ ಮಾಡಲೂಬಾರ್ದು. ಈ ಹಿಂದೆ ಕೂಡ ಮೊನ್ನೆ ಕೂಡ ಶಿವರಾತ್ರಿ ಕೂಡ ನಡೆದಿದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೆಲವು ಭಾಗದಲ್ಲಿ ದೈವಾರಾಧನೆಯನ್ನು ವೇಷಭೂಷಣ ತೊಟ್ಟು ಮಾಡಿರ್ತಕ್ಕಂಥ ನೋಡಿದ್ದೇವೆ. ಅದರಿಂದ ನಾವು ಇದನ್ನು ಖಂಡನೆ ವ್ಯಕ್ತಪಡಿಸಿದ್ದೇವೆ. ಜೊತೆಗೆ ನಮಗೆ ಆಗಿರ್ತಕ್ಕಂಥ ದೈವಾರಾಧನೆ ನಮ್ಮ ಇತಿಹಾಸದ ನಮ್ಮ ಗುರಿಯಾರು ಆಗಿಕೊಟ್ಟಿರೋಂಥ ಮೂಲ ನಂಬಿಕೆ, ಮೂಲ ಆಧಾರ, ಮೂಲ ಪದ್ಧತಿಯನ್ನು ನಾವು ಉಳಿಸ್ಕೊಂಡು ಬರುವಂಥ ಕೆಲಸವನ್ನು ಈ ಹಿಂದೆ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಕೂಡ ಕೊಡಗು ಜಿಲ್ಲೆಯಲ್ಲಿ ದೈವ ನರ್ತಕರ ಸಂಖ್ಯೆ ಕಮ್ಮಿ ಇದೆ. ನಮ್ಮ ಕೊರಡು ಜಿಲ್ಲೆಯಿಂದ ಬರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆ, ನಮ್ಮ ತುಳುನಾಡಲ್ಲಿ ಬಂದಿರತಕ್ಕಂಥ ಅನೇಕ ದೈವ ನರ್ತಕರು ಇವತ್ತು ಕೊಡಗು ಜಿಲ್ಲೆ ಇರ್ತಕ್ಕಂಥ ಅನೇಕ ದೇವಸ್ಥಾನದಲ್ಲಿ ಇವತ್ತು ನೇಮೋತ್ಸವ ಕೋಲೋತ್ಸವವನ್ನು ಮಾಡ್ತಿದ್ದಾರೆ. ಬಹುಶಃ ಕೊಡಗು ಜಿಲ್ಲೆಯಲ್ಲಿ ಕೂಡ ಒಂದು ಎಂಬತ್ತಕ್ಕೂ ಹೆಚ್ಚು ದೇವಸ್ಥಾನಗಳು ಇದೆ. ಅದೆಲ್ಲರನ್ನು ಕೂಡ ಸಂಘಟಿತವಾಗಿ ಮಾಡುವ ಮೂಲಕ ಕೊಡಗು ಜಿಲ್ಲೆ ಕೂಡ ದೈವಾರಾಧನೆಯನ್ನು ಹೆಚ್ಚಾಗಿ ಒಂದು ಕ್ರಮಬದ್ಧವಾಗಿ ಮಾಡುವಂಥ ಕೆಲಸಕ್ಕೆ ಈ ಸಂಘಟನೆ ಕೈ ಹಾಕಿದೆ. ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಕೂಡ ಕೊಡಗು ಜಿಲ್ಲೆಯಲ್ಲಿ ಶಾಲೆಯಲ್ಲಾಗಿರ್ಬೋದು, ಸಾರ್ವಜನಿಕ ವಲಯದಲ್ಲಿ ಇದನ್ನು ಮಾಡಬಾರ್ದು ಅಂತ ಹೇಳುವಂಥ ಒತ್ತಡವನ್ನು ಹಾಕೊಡ್ತಾ ಇದ್ದೀವಿ ನಾವು.
ಆಗಲಿ, ಆ ಬಣ್ಣಗಳಾಗಲಿ, ಈ ವೇಷ ನರ್ತನಗಳು ಇದು ಮನುಷ್ಯರು ಯೂಸ್ ಮಾಡುವಂಥ ವ್ಯವಸ್ಥೆಗಳಲ್ಲ. ಇದು ದೈವ ದೇವರುಗಳಿಗೆ ಅಂತೇಳಿ ದೈವಗಳಿಗಾಗಿ ಹಲವಾರು ತಲತಲಾಂತರದಿಂದ ಬಂದಂಥ ಒಂದು ದೈವ ನರ್ತನ. ಮತ್ತು ಆ ದೈವ ಕಟ್ಟಿದಾಗ ಅದರಿಂದ ನಮಗೆ ಕೆಲವು ಮಾತುಗಳು ಯಾವುದೇ ಇದ್ರೂ ಕೂಡ ಆ ಸತ್ಯ ಧರ್ಮದಲ್ಲಿ ನಡೆಯುವಂಥ ವಿಷಯಗಳನ್ನು ತೋರ್ಪಡಿಸುವಂಥ ದೈವ ನರ್ತನಗಳು, ಇವುಗಳನ್ನು ಸರ್ಕಾರದವರು ಸುಮ್ಮನಾದರೂ ಈ ಥರ ಸೇರಿಸ್ಕೊಂಡು ಜನರಲ್ಲಿ ಭಿನ್ನಾಭಿಪ್ರಾಯ ಬರುವಂತೆ ಮಾಡ್ತಾ ಇದ್ದಾರೆ. ಜನರಿಗೆ ಈ ಥರ ಭಿನ್ನಾಭಿಪ್ರಾಯಗಳು ಬರಬಾರ್ದು. ಮಕ್ಕಳಿಗೆ ಎಲ್ಲೋ ಗೊತ್ತಿರೋದಿಲ್ಲ, ಅವರಿಗೆ ಖುಷಿಯಾಗಿ ಒಂದು ನಾನು ದೈವದ ನರ್ತನ ಮಾಡ್ತೀನಿ, ಕೊರಿಯೋಗ್ರಾಫ್ ಮಾಡ್ತೀವಿ ಅಂತ ಹೇಳ್ಕೊಂಡು ಯಾವುದೋ ನರ್ತನವನ್ನು ಮಾಡಿ ಮುಂದಕ್ಕೆ ಅವರ ಜೀವನಕ್ಕೆ ತೊಂದರೆಗಳು ಕೂಡ ಆದಂಥ ನಿದರ್ಶನಗಳಿದೆ. ಇಂಥ ಸಂದರ್ಭಗಳಲ್ಲಿ ಇದನ್ನು ಸರ್ಕಾರದಲ್ಲಿ ಇದನ್ನು ಯಾಕೆ ಸೇರಿಸಿದ್ದಾರೆ, ಯಾಕೆ ಮಕ್ಕಳ ಪ ಇದಕ್ಕೆ ಸೇರಿಸಿದ್ದಾರೆ ಅಂತ ಗೊತ್ತಿಲ್ಲ. ಕಂಸಾಳೆಗಳಾಗಲಿ ಅಥವಾ ಇನ್ನಿತರ ಯಾವುದೋ ನರ್ತನಗಳಾಗಲಿ ದೇವರ ಹೆಸರಲ್ಲಿ ಇದ್ದರೂ ಕೂಡ ಅದನ್ನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಡೀತಾ ಸಂದರ್ಭದಲ್ಲಿ ದೈವದ ವಿಷಯದಲ್ಲಿ ಎಲ್ಲೂ ಇದರಿಂದ ಯಾವುದೇ ಸ್ಟೂಡೆಂಟ್ಗಳಿಗಾಗಲಿ.
ಅಧಿಕಾರಿಗಳಿಗೆ ಸರ್ಕಾರ ಸುತ್ತೋಲೆಯನ್ನು ಅನುಭವಿಸುವ ಕಾರ್ಯಕ್ರಮದಲ್ಲಿ ದೈವ ದೈವ ಧರ್ಮದೈವ ಬಳಸುತ್ತಿರುವ ಶಿಕ್ಷಣ ಇಲಾಖೆಗೆ ಹಿಂಪಡೆಯಲೇಬೇಕು, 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 ಹಿಂಪಡೆಯಲೇಬೇಕು.
ಬಲೋ ಭಾರತ್ ಮಾತಾ ಕಿ. ದೈವ ಆರಾಧನೆಯನ್ನು ಮನೋರಂಜನೆಯಾಗಿ ಬಳಸ್ತಿರುವಂತ ಶಿಕ್ಷಣ ಇಲಾಖೆಗೆ, ದೈವ ಆರಾಧನೆಯನ್ನು ಮನೋರಂಜನೆಯಾಗಿ ಬಳಸ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ದೈವ ಆರಾಧನೆಯನ್ನು ಅಪಚಾರ ಮಾಡುತ್ತಿರುವಂತ ಕಿಡಿಗೇಡಿಗಳಿಗೆ, ಸರ್ಕಾರದ ಸುತ್ತೋಲೆಯಲ್ಲಿ ಕಾರ್ಯಕ್ರಮದಲ್ಲಿ ದೇವಾರಾಧನೆಯನ್ನು ಬಳಸ್ತಿರುವಂತ ಶಿಕ್ಷಣ ಇಲಾಖೆಗೆ ಹಿಂಪಡೆಯಲೇಬೇಕು, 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 ಹಿಂಪಡೆಯಲೇಬೇಕು. ಧಾರ್ಮಿಕ ನಂಬಿಕೆ ಮೇಲೆ ಸವಾರಿ ಮಾಡುತ್ತಿರುವಂತ ಶಿಕ್ಷಣ ಇಲಾಖೆಗೆ, ಧಾರ್ಮಿಕ ನಂಬಿಕೆ ಮೇಲೆ ಸವಾರಿ ಮಾಡುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ದೈವ ಆರಾಧಕರು ಮತ್ತು ದೈವ ನರ್ತಕರ ಈ ಒಂದು ಹೋರಾಟಕ್ಕೆ, ದೈವ ಆರಾಧಕರು ಮತ್ತು ದೈವ ನರ್ತಕರ ಈ ಒಂದು ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದೈವ ಆರಾಧನೆಯನ್ನು ಅಪಚಾರ ಮಾಡುತ್ತಿರುವಂತ ಕಿಡಿಗೇಡಿಗಳಿಗೆ, ದೈವ ಆರಾಧನೆಯನ್ನು ಮನೋರಂಜನೆಯಾಗಿ ಬಳಸ್ತಿರುವಂತ ಶಿಕ್ಷಣ ಇಲಾಖೆಗೆ ಬೇಕೇ ಬೇಕು. ದೈವ ಆರಾಧನೆಯನ್ನು ಅಪಚಾರ ಮಾಡುತ್ತಿರುವಂತ ಶಿಕ್ಷಣ ಇಲಾಖೆಗೆ, ದೈವ ಆರಾಧನೆಯನ್ನು ಮನೋರಂಜನೆಯಾಗಿ ಬಳಸ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ದೈವವನ್ನು ಅವಮಾನಿಸುತ್ತಿರುವಂತ ಕಿಡಿಗೇಡಿಗಳಿಗೆ, ದೈವವನ್ನು ಅವಮಾನ ಮಾಡುತ್ತಿರುವಂತ ಕಿಡಿಗೇಡಿಗಳಿಗೆ. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಜಿಲ್ಲಾಧಿಕಾರಿ ಮುಖಾಂತರ ನಾವೊಂದು ಮನವಿ ಪತ್ರವನ್ನು ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಮೂಲಕ ನಾವು ಕೊಡ್ತಾ ಇದ್ದೇವೆ. ವಿಷಯ: ದೈವ ಆರಾಧನೆಯನ್ನು ಶಾಲೆಗಳ ರಂಗೋತ್ಸವ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಲು ಅವಕಾಶ ನೀಡಿ ಸುತ್ತೋಲೆ ಹೊರಡಿಸಿರುವ ಸರ್ಕಾರದ ಕ್ರಮವನ್ನು ವಿರೋಧಿಸಿ ಈ ಸುತ್ತೋಲೆಯನ್ನು ಕೂಡಲೇ ಹಿಂಪಡೆಯುವಂತೆ ಕೋರಿ ನಮ್ಮ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದೈವ ಆರಾಧನೆಯು ಕರಾವಳಿ ಸೇರಿದಂತೆ ಕೊಡಗು ಜಿಲ್ಲೆಯಲ್ಲೂ ಬಹುಮುಖ್ಯ ನಂಬಿಕೆ ಮತ್ತು ಆರಾಧನೆ ಪದ್ಧತಿಯಾಗಿದ್ದು, ಇದು ಹಿರಿಯರು ಉಳಿಸಿಕೊಂಡು ಬಂದಿರುವಂಥ ಮೂಲ ನಂಬಿಕೆ ಮತ್ತು ಮೂಲ ಕಟ್ಟುಕಟ್ಟಲೆಯಾಗಿದೆ. ದೈವ ಆರಾಧನೆಗೆ ಸಾವಿರಾರು ವರ್ಷದ ಇತಿಹಾಸವಿದ್ದು, ಇಂದಿಗೂ ದೇವರಿಗಿಂತಲೂ ಹೆಚ್ಚಾಗಿ ದೈವವನ್ನು ನಂಬಿಕೊಂಡು ಬಂದಿರುವ ಕೋಟ್ಯಾಂತರ ದೈವ ಭಕ್ತರುಗಳಿದ್ದು, ದೈವ ಆರಾಧನೆಯನ್ನು ಶಾಲೆಗಳ ರಂಗೋತ್ಸವ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಲು ಅವಕಾಶ ನೀಡಿರುವ ಸುತ್ತೋಲೆಯಿಂದ ದೈವಾರಾಧನೆ ಮಾಡುವ ಕ್ಷೇತ್ರದ ಜನರಿಗೆ ಅತೀವ ನೋವುಂಟಾಗಿದ್ದು, ದೈವನರ್ತನ ಸೇವೆ ಮಾಡುವ ಕೆಲವೇ ಸೀಮಿತ ವರ್ಗದ ಸಮುದಾಯಕ್ಕೆ ಅವಮಾನ ಮಾಡಿದಂತಾಗಿದೆ.
ಓಕೆ.
ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವ ಕೆಲಸ.